ಓಕೆ.
ಈ ಅಪ್ಪೆ ಮಿಡಿನೇ ಬೇರೆ, ಮಾವಿನ ಮಿಡಿನೇ ಬೇರೆ.
ಹಾಂ, ಓಕೆ.
ಇದು ಒಂದು ಮಿಡಿಗೆ 5ರಿಂದ 7 ರೂಪಾಯಿ ಬೀಳುತ್ತೆ.
ಹಾಂ,
ಇದು ಕಾಶ್ಮೀರಿ ಡಬ್ಬಿ ಮತ್ತೆ ದೇವನೂರು ಬ್ಯಾಡ್ಗಿ ಮೆಣಸಿಂದ ಮಾಡಿರುವಂತದ್ದು. ಇದಕ್ಕೆ ಯಾವುದೇ ರೀತಿ ಕಲರ್ ಕೂಡ ಹಾಕಿಲ್ಲ,
ಎಸ್ ಎಸ್ ಎಸ್.
ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಆಗೋಲ್ಲ ಇದನ್ನ ಈ ಇಂಗನ್ನ ಹಾಕೋದ್ರಿಂದ. ಇದು ತುಂಬಾ ಒರಿಜಿನಲ್ ಇಂಗು.
ಇಷ್ಟೆಲ್ಲ ಆಯ್ತಲ್ಲ, ಇದನ್ನ ಎಷ್ಟು ದಿನ ಇಡ್ಬಹುದು ಅಂತ ಕೇಳ್ಬಹುದು ಸುಮಾರು ಜನ. ಎಷ್ಟು ದಿನ ಇಡ್ಬೋದು?
ಇದನ್ನು ಒಂದ್ ವರ್ಷ ಇಡ್ಬೋದು.
ಕರೆಕ್ಟ್ ಆಗಿದೆಯಾ?
ತುಂಬ ಚೆನ್ನಾಗಾಗಿದೆ, ಹದ ಕರೆಕ್ಟಾಗಿದೆ.
ಹ್ಮ್.
ಈಗ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಮಗೆ ಈ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಕೂಡ ಮಾಡ್ಬೋದು, ಅಥವಾ ಮೆಸೇಜ್ ಕೂಡ ಮಾಡಿದ್ರು ನಾವು ರಿಪ್ಲೈ ಮಾಡಿ ಹೇಳ್ತೀವಿ.
ಓಕೆ. ಹಾಂ,
ಇದನ್ನ ಯಾರಾದ್ರೂ ತಗೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಮರದಡಿನೇ ಕೂತು ಈ ಅಪ್ಪೆ ಮಿಡಿಯನ್ನ ಕಾಯ್ತಾರೆ.
ಓಕೆ, ಹೆಲ್ಪ್ ಆಗುತ್ತೆ.
ಕರುಳಿನ ಸಮಸ್ಯೆ ಆಗಿರ್ಬೋದು, ಚರ್ಮದ ಸಮಸ್ಯೆ ಆಗಿರ್ಬೋದು, ಹಾಗೆ ಈಗ ಏನು 65 ವರ್ಷದ ಮೇಲ್ಪಟ್ಟವ್ರು ಏನಿರ್ತಾರೆ ಅವರಿಗೆ ನೆನಪಿನ ಶಕ್ತಿನ ಹೆಚ್ಚಿಸೋಕ್ ಕೂಡ ಈ ಅಪ್ಪೆ ಮಿಡಿ ಹೆಲ್ಪ್ ಮಾಡುತ್ತೆ.
ಓಕೆ. ಹ್ಮ್. ಹಾಂ, ಮನೆಯಲ್ಲಿ ಈ ತರದ ಅಪ್ಪೆ ಮಿಡಿ ಅಂದ್ರೆ ಪ್ಯೂರ್ ಆಗಿರುವಂತಹ ಅಪ್ಪೆ ಮಿಡಿ ಉಪ್ಪಿನಕಾಯಿಯನ್ನ ಇಡ್ಸ್ಕೊಳ್ಳಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನೀವು ಹೆಗ್ಗದ್ದೆ ಆಯುರ್ ಕಲ್ಚರಲ್ಲಿ ಅನೇಕ ಪ್ರಾಡಕ್ಟ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಂಡಿರ್ತೀರಾ. ನಾನು ಇವತ್ತು ಸ್ಪೆಷಲ್ ವಿಡಿಯೋ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಸುಮಾರು ಜನ ನಮ್ಮ ಹತ್ರ ಅಪ್ಪೆ ಮಿಡಿ ಉಪ್ಪಿನಕಾಯಿಯನ್ನು ಬೈ ಮಾಡಿದ್ರು. ಸೊ ಅದರಲ್ಲಿ ಸಾಕಷ್ಟು ಜನ ಇದನ್ನು ಹೆಂಗೆ ರೆಡಿ ಮಾಡ್ತೀರಾ ಸರ್, ಇದರ ಪ್ರೋಸೆಸ್ಸನ್ನು ತೋರಿಸಿ ಅಂತಾನು ಕೂಡ ಹೇಳಿದ್ರು. ಹಾಗಾಗಿ ಇದು ನಾವು ಮನೆಯಲ್ಲೇ ಇದ್ದು ರೆಡಿ ಮಾಡುವಂಥ ಐಟಮ್ ಆದ್ದರಿಂದ ಅವೆಲ್ಲವನ್ನ ಇಲ್ಲಿ ರೆಡಿ ಮಾಡಿಕೊಂಡು ಈಗ ನಿಮ್ಗೆ ಅದನ್ನು ತೋರಿಸೋಣ, ನಮ್ಮ ಪ್ರೋಸೆಸ್ ಹೆಂಗಾಗುತ್ತೆ, ಉಪ್ಪಿನಕಾಯಿ ಅಂತ ಹೇಳಿದ್ರೆ ಎಷ್ಟು ಶ್ರೇಷ್ಠವಾಗಿ ಅದನ್ನು ರೆಡಿ ಮಾಡಬೇಕು ಅನ್ನುವಂಥ ಒಂದು ಸ್ಪೆಷಲ್ ವಿಡಿಯೋನೇ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಮ್ಮ ಸ್ಟಾಫ್ ಎಲ್ಲರೂ ಇದ್ದಾರೆ, ಜೊತೆಗೆ ನಿಶ್ಚಿತ ಅವರಿದ್ದಾರೆ, ಅವರೆಲ್ಲ ಮಾಹಿತಿಯನ್ನು ಕೊಡ್ತಾರೆ. ಈಗ ನನಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅಪ್ಪೆ ಮಿಡಿ ಹೆಂಗೆ ರೆಡಿ ಆಗುತ್ತೆ, ಸೊ ಅದರ ಕಂಪ್ಲೀಟ್ ಪ್ರೋಸೆಸ್ಸನ್ನು ತೋರಿಸೋಣ ಮತ್ತು ನಾವು ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೊಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಇಲ್ಲಿ ಯಾವುದೇ ಕೆಮಿಕಲ್ಗಳ ಬಳಕೆ ಇರೋದಿಲ್ಲ, ಅದನ್ನು ನಾವು ಪ್ರಾರಂಭದಲ್ಲೇ ಒತ್ತಿ ಹೇಳೋಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗಲ್ಲಿ ಉಪ್ಪಿನಕಾಯಿ ಮಿಡಿ ಇದೆಯಲ್ಲ, ಇದನ್ನು ನೀವು ಎಲ್ಲಿ ಯಾವ ಭಾಗದಲ್ಲಿ ತರ್ತೀರಾ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡ್ಬೋದಾ ಅಂತ.
ಹೌದು, ಈ ಅಪ್ಪೆ ಮಿಡಿ ಏನಿದೆ ಇದನ್ನ ಈ ಮಲ್ನಾಡ್ ಭಾಗದಲ್ಲೇ ನಾವು ಬೆಳೀತಾರೆ.
ಹಾಂ, ಓಕೆ
ಅಂದ್ರೆ ಈ ನದಿ ಭಾಗದಲ್ಲೆಲ್ಲ ಜಾಸ್ತಿ ಇರುತ್ತೆ ಈ ಅಪ್ಪೆ ಮಿಡಿ.
ಓಕೆ.
ಇದು ಒಂದು ಮಿಡಿಗೆ 5ರಿಂದ 7 ರೂಪಾಯಿ ಬೀಳುತ್ತೆ.
ಹಾಂ, ಇದಕ್ಕೆ ಇಲ್ಲಿದೆ ನೋಡಿ ಇದು.
ಹೌದು, ಈ ಮಿಡಿ ಏನಿದೆ ತುಂಬಾ ಕಾಸ್ಟ್ಲಿ ಇದೆ ಈ ಮಿಡಿ.
ಹಾಂ, ಓಕೆ. ಹಾಂ, ಈಗ ದೊಡ್ಡ ದೊಡ್ಡ ಉಪ್ಪಿನಕಾಯಿ ಮಿಡಿಗಳಂತ ಬರುತ್ತಲ್ಲ, ಅದಲ್ಲ, ಮಾವಿನಕಾಯಿಗೂ ಅಪ್ಪೆ ಈ ಥರ ಮಿಡಿಗೂ ವ್ಯತ್ಯಾಸ ಇದೆ.
ಹೌದು, ಅದು ಅಲ್ಲ. ಹೌದು, ಈ ಅಪ್ಪೆ ಮಿಡಿನೇ ಬೇರೆ, ಮಾವಿನ ಮಿಡಿನೇ ಬೇರೆ.
ಓಕೆ. ಹಾಂ, ಓಕೆ.
ಈ ಅಪ್ಪೆ ಮಿಡಿನ ಹೇಗೆ ಕಾಪಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಇದನ್ನ ಯಾರಾದ್ರೂ ತಗೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಮರದಡಿನೇ ಕೂತು ಈ ಅಪ್ಪೆ ಮಿಡಿಯನ್ನ ಕಾಯ್ತಾರೆ.
ಹಾಂ, ಓಕೆ.
ಅಂಡ್ ತುಂಬಾ ಒಳ್ಳೆ ಮಿಡಿ ಇದು.
ಓ ಹೋ ಹೋ ಹೋ. ಹಾಂ ಹಾಂ ಹಾಂ, ಓಕೆ.
ಇದನ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಕೂಡ ಇದೆ.
ಆರೋಗ್ಯ ಬೆನಿಫಿಟ್ ಇದೆ, ಕರುಳಿನ ಸಮಸ್ಯೆಗೆ ಹೆಲ್ಪ್ ಆಗುತ್ತೆ.
ಹೌದು, ಕರುಳಿನ ಸಮಸ್ಯೆ ಆಗಿರ್ಬೋದು, ಚರ್ಮದ ಸಮಸ್ಯೆ ಆಗಿರ್ಬೋದು, ಹಾಗೆ ಈಗ ಏನು 65 ವರ್ಷದ ಮೇಲ್ಪಟ್ಟವ್ರು ಏನಿರ್ತಾರೆ ಅವರಿಗೆ ನೆನಪಿನ ಶಕ್ತಿನ ಹೆಚ್ಚಿಸೋಕೆ ಕೂಡ ಈ ಅಪ್ಪೆ ಮಿಡಿ ಹೆಲ್ಪ್ ಮಾಡುತ್ತೆ.
ಓಕೆ. ಹ್ಞೂ, ಹಾಂ, ಪ್ರತಿಯೊಬ್ಬರು ಮನೆಯಲ್ಲಿ ಈ ಥರದ ಅಪ್ಪೆ ಮಿಡಿ ಅಂದರೆ ಪ್ಯೂರ್ ಆಗಿರುವಂಥ ಅಪ್ಪೆ ಮಿಡಿ ಉಪ್ಪಿನಕಾಯಿಯನ್ನು ಇಡ್ಸ್ಕೊಳ್ಳಿ.
ಹೌದು
ನಿಮ್ಗೇನಾದರೂ ಬೇಕು ಅಂದರೆ ಡಿಸ್ಪ್ಲೇಯಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ನೀವು ಹೇಳ್ಬೋದು ಈ ಒಂದು ಮಿಡಿಗೆ 5 ರೂಪಾಯಿ 7 ರೂಪಾಯಿ ಆಗುತ್ತೆ ಅಂತ. ಖಂಡಿತ ನೀವು ಈ ಮಲೆನಾಡು ಭಾಗಕ್ಕೆ ಬಂದರೆ ಮರದ ಅಡಿಗಡೆ ಮಲ್ಕೊಳ್ಳೋರು ಇದಾರಂತೆ, ಯಾರಾದರೂ ಕದ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಹಾಗಾಗಿ ಸೊ ಅದೇ ಮಿಡಿಯನ್ನ ಇಲ್ಲಿ ಸಂಸ್ಕರಣೆ ಮಾಡಿ ಇಟ್ಕೊಂಡಿರ್ತೀವಿ. ಯಾಕಂತ ಹೇಳಿದ್ರೆ ಇದು ಒಂದಿನದಲ್ಲ, ಒಂದು ವರ್ಷದ ಹಳೆಯ ಮಿಡಿ ಇದು ಅಲ್ವಾ?
ಹೌದು.
ಇದನ್ನ ಹೆಂಗೆ ಸಂಸ್ಕರಣೆ ಮಾಡ್ತೀರಿ ನೀವು?
ಇದನ್ನ ಏನು ಗಾಣದ ಸಾಸಿವೆ ಎಣ್ಣೆ ಏನಿರುತ್ತೆ ಅದನ್ನ ಹಾಕಿ ಮತ್ತೆ ಸ್ವಲ್ಪ ಅರಿಶಿನ ಹುಡಿಯನ್ನ ಹಾಕಿ ಇದನ್ನ ಸ್ಟೋರ್ ಮಾಡಿರ್ತೀವಿ.
ಓಕೆ. ಹ್ಞೂ ಹ್ಞೂ ಓಕೆ.
ಮತ್ತೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿರ್ತೀವಿ.
ಹಾಂ,
ಅದರಿಂದ ಈ ಮಿಡಿಗಳು ಏನು ಹಾಳಾಗೋದಿಲ್ಲ.
ಓಕೆ. ಇಲ್ಲಿ ಬನ್ನಿ, ಇಲ್ಲಿ ಸಾಸಿವೆ ಇದೆ, ಇದನ್ನು ತೋರಿಸೋಣ. ಇಲ್ಲಿದೆ ನೋಡಿ, ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಸಾಸಿವೆ ಅಲ್ವಾ ಇದು?
ಹೌದು, ಕಂಪ್ಲೀಟ್ ಆರ್ಗ್ಯಾನಿಕ್ ಸಾಸಿವೆ.
ಹಾಂ, ಓಕೆ. ಇದರಲ್ಲಿ ತುಂಬ ಈಗೆಲ್ಲ ಹೈಬ್ರಿಡ್ ಬರ್ತಾ ಇದೆ. ಹೈಬ್ರಿಡನ್ನು ಯಾವುದೇ ಕಾರಣಕ್ಕೂ ನಾವು ಯೂಸ್ ಮಾಡೋದಿಲ್ಲ. ಇದನ್ನು ಒಂದು 4 ಕಾಳನ್ನು ತಿಂದು ನೋಡಿದರೆ ಇದರ ಘಾಟ್ ಘಮ ಅಂತ ಹೇಳ್ತೀವಲ್ಲ, ಅದು ಗೊತ್ತಾಗುತ್ತೆ. ಸೊ ತಿಂದು ಕೂಡ ನೋಡ್ಬೋದು. ಇದು ನೋಡಿ ಪಕ್ಕಾ ಪ್ಯೂರ್ ಆಗಿರುವಂಥದ್ದು, ತುಂಬ ಚಿಕ್ಕದಾಗಿದೆ ನೋಡಿ ಇದು ಕಾಳುಗಳು.
ಹೌದು
ಸೊ ಇದನ್ನು ಈಗ ಮಿಕ್ಸಿಗೆ ಹಾಕಿ ರುಬ್ತಿರಲ್ಲ ನೀವು?
ಹೌದು.
ಓಕೆ, ಮಾಡಿ ತೋರಿಸಿ ನೋಡೋಣ. ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಅಪ್ಪೆ ಮಿಡಿ ಪಿಕಲ್ಸ್ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಇದನ್ನು ಹೆಂಗೆ ಇವ್ರು ರೆಡಿ ಮಾಡ್ತಾರೆ, ಹೆಗ್ಗದ್ದೆ ಆಯುರ್ ಕಲ್ಚರಲ್ ಸಿಗುವಂಥ ಐಟಮ್ಗಳು ನಿಮಗೆ ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಅಂತ ನಾವು ಏನು ಹೇಳಿದ್ದೀವಿ ಅದನ್ನು ಪಕ್ಕಾ ನಾವು ನಿಮಗೆ ಆನ್ ಸ್ಕ್ರೀನ್ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ.
ನಮ್ಮಲ್ಲಿ ಈ ಅಪ್ಪೆ ಮಿಡಿ ಒಂದೇ ಅಲ್ಲ, ಆಮ್ಲ ಪಿಕ್ಕಲ್, ಮಿಕ್ಸ್ಡ್ ಪಿಕ್ಕಲ್ ಮತ್ತು Jeerige Midi pickle ಕೂಡ ಸಿಗುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಈ ನಂಬರಲ್ಲಿ ಏನು ಕಾಣಿಸ್ತಾ ಇದೆ ನಿಮ್ಮ ಡಿಸ್ಪ್ಲೇ ಮೇಲೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮ್ಮ ಕಾಲನ್ನು ರಿಸೀವ್ ಮಾಡಿ ನಾವು ಆರ್ಡರ್ ತಗೊಂಡು ನಿಮಗೆ 1 ವೀಕಲ್ಲಿ ಕಳಿಸ್ತೀವಿ.
ಪ್ಯೂರ್ ಹಿಂಗ್ ಅಲ್ವಾ ಇದು?
ಹಾಂ ಹ್ಞೂ ಹೌದು, ಪ್ಯೂರಿಂಗು.
ಓಕೆ, ಅದನ್ನು ರುಬ್ಬಿ ಆಯ್ತು. ಈಗ ಇಲ್ಲಿ ಬಂತದು, ಇಲ್ಲಿದೆ ನೋಡಿ, ಅವ್ರ ಕೈಯಲ್ಲಿರೋದು ಪ್ಯೂರ್ ಹಿಂಗು ಇದು.
ಇದು ಕಾಶ್ಮೀರಿ ಡಬ್ಬಿ ಮತ್ತೆ ದೇವನೂರು ಬ್ಯಾಡ್ಗಿ ಮೆಣಸಿಂದ ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ರೀತಿ ಕಲರ್ ಕೂಡ ಹಾಕಿಲ್ಲ.
ಓಕೆ.
ತುಂಬ ಪ್ಯೂರ್ ಇದೆ ಈ ಖಾರದ ಪುಡಿನ.
ಹ್ಞೂ ಹ್ಞೂ
ಇದು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ ನಾವು.
ಓಕೆ.
ಇವಾಗ ಉಪ್ಪಿನಕಾಯಿ ಮಾಡೋ ಪ್ರೋಸೆಸ್ ನೋಡ್ಕೊಳ್ಳೋಣ.
ಹ್ಞೂ ಇಲ್ಲಿಗ ಪ್ಲಾಸ್ಟಿಕ್ ಯೂಸ್ ಮಾಡಿದರೆ ಕೆಲವ್ರು ಕೇಳ್ಬೋದು, ಏನು ಸರ್ ನೀವು ಪ್ಲಾಸ್ಟಿಕ್ ಯೂಸ್ ಮಾಡ್ತೀರಾ ಅಂತ.
ಹೌದು. ಹಾಂ ಸರ್, ಅದು ಬೇರೆ ಪಾತ್ರೆಗಳನ್ನು ಈಗ ಸ್ಟೀಲು, ತಾಮ್ರ ಆ ಥರ ಎಲ್ಲ ಯೂಸ್ ಮಾಡಿದ್ರೆ ಈ ಉಪ್ಪಿನಕಾಯಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಅದಕ್ಕೆ ಹಿಡಿದು ಹಾಳಾಗುತ್ತೆ.
ಯಾಕೆ? ಹ್ಞೂ
ಸೊ ಪ್ಲಾಸ್ಟಿಕ್ಕಲ್ಲಿ ಮಾಡಿಕೊಂಡು ತಕ್ಷಣ ಅದಕ್ಕೆ ಅದನ್ನು ಗ್ಲಾಸ್ ಬಾಟಲಿಗೆ ಸ್ಟೋರ್ ಮಾಡ್ತೀವಿ ನಾವು.
ಓಕೆ. ಈ ಥರ ಬಾಟಲ್ಗೆ ಹಾಕ್ತೀರಾ?
ಹೌದು, ಈ ಬಾಟಲಿಗೆ ಹಾಕ್ತೀವಿ.
ಓಕೆ ಓಕೆ, ಸೂಪರ್. ಹಾಂ, ಈಗ ಪ್ರೊಸೆಸಿಂಗನ್ನು ತೋರಿಸೋಣ. ಹ್ಞೂ
ಇವಾಗ ನೋಡಿ ಹಿಂಗ್ ಯೂಸ್ ಮಾಡ್ತಾ ಇದ್ದಾರೆ. ನಾವು ಇಷ್ಟೇ ಹಿಂಗನ್ನ ಯೂಸ್ ಮಾಡ್ತಾ ಇದೀವಿ ಇದಕ್ಕೆ. ಯಾಕಂತ ಹೇಳಿದ್ರೆ ಈ ಹಿಂಗ್ಗಳನ್ನ ಜಾಸ್ತಿ ಹಾಕ್ಲೂಬಾರ್ದು. ಅಂಡ್ ಇದು ನಮ್ಗೆ ದೇಹಕ್ಕೆ ತುಂಬಾ ಒಳ್ಳೆ ಹೆಲ್ಪ್ಫುಲ್ ಇದೆ.
ಹ್ಞೂ
ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಆಗೋಲ್ಲ ಈ ಹಿಂಗನ್ನ ಹಾಕೋದ್ರಿಂದ. ಇದು ತುಂಬಾ ಒರಿಜಿನಲ್ ಇಂಗು. ಈ ಒರಿಜಿನಲ್ ಹಿಂಗ್ನ ಯೂಸ್ ಮಾಡಿದ್ರೆ ಮಾತ್ರ ಈ ದೇಹದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಆ ತರ ಸಮಸ್ಯೆಗಳಿರೋದಿಲ್ಲ.
ಹ್ಞೂ ಹ್ಞೂ ಈ ಹಿಂಗನ್ನು ಯೂಸ್ ಮಾಡುವಾಗ ಈ ಒರಿಜಿನಲ್ ಹಿಂಗನ್ನೇ ಯೂಸ್ ಮಾಡಬೇಕು.
ಹೌದು,
ಓಕೆ, ಸುಮ್ಮನೆ ಯಾವುದೋ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ತಂದು ಹಾಕಿದ್ರೆ ಇದರಲ್ಲೊಂದು 10 kg ಇದು ಮಾಡುವಷ್ಟು ಕೆಪಾಸಿಟಿ ಇದೆ ಅಲ್ವಾ ಇಷ್ಟು ಅಲ್ಲಿ?
ಹಾ, ಅದ್ರಿಂದ ಯಾವುದೇ ರೀತಿ ಬೆನಿಫಿಟ್ ಇಲ್ಲ. ಹೌದು ಹೌದು ಇದೆ.
ಓಕೆ ಓಕೆ, ಸೂಪರ್. ಈ ಹಿಂಗು ಕಂಪ್ಲೀಟಾಗಿ ಕರಗಬೇಕು. ಸಪೋಸ್ ಅದು ಕರಗದೇ ಇದ್ರೆ ತಿನ್ನೋಕ್ಕಾಗಲ್ಲ ಅದು.
ಹೌದು.
ಸೊ ನೋಡಿ, ಅದಕ್ಕೋಸ್ಕರ ಕೈಯಲ್ಲಿ ಆ ರೀತಿ ನೀಟಾಗಿ ಮಾಡಬೇಕು. ಇದೆಲ್ಲ ತುಂಬ ಪ್ರೋಸೆಸ್ ಟೈಮ್ ಹಿಡಿಯುತ್ತೆ. ಆದರೆ ನಿಮಗೆ ತುಂಬ ಶಾರ್ಟಾಗಿ ನಾವು ತೋರಿಸುವಂಥ ಪ್ರಯತ್ನ ಮಾಡ್ತಿದ್ವಿ. ನಮ್ಮ ಇಂಟೆನ್ಷನ್ ಇಷ್ಟೇ, ನಾವು ಏನು ತಿಂತಾ ಇದ್ದೀವಿ ಅದ್ರ ಬಗ್ಗೆ ನಮಗೊಂದು ಜ್ಞಾನ ಇರಬೇಕು. ಜೊತೆಗೆ ನಾವು ತಿನ್ನುವಂಥ ಐಟಮ್ ಇದೆಯಲ್ಲ, ಇದು ರಾಸಾಯನಿಕ ಮುಕ್ತವಾಗಿರಬೇಕು, ಹೆಲ್ತ್ ಇಂಪ್ರೂವ್ ಆಗುವ ರೀತಿಯಲ್ಲಿ ಇರಬೇಕು ಅನ್ನೋದು ಅಷ್ಟೇ.
ಜೀರಿಗೆ ಮೆಣಸಿನ ಪುಡಿ ಹಾಕಿದೀವಿ, ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡಿದೀವಿ ಇದಕ್ಕೆ.
ಓಕೆ, ಇದು ನೋಡಿ ವೀಕ್ಷಕರೇ, ಇಷ್ಟು ಮಾಡೋದಕ್ಕೆ ಎಷ್ಟು ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಕೆಲವೊಬ್ರು ಹೇಳ್ತಾರೆ ಏನ್ ಸರ್ ಹಿಂಗಿದೆ ಹಂಗಿದೆ ಅಂತ ಹೇಳ್ತಾರೆ. ಆದ್ರೆ ನಾವು ಪ್ರತಿ ಒಂದನ್ನು ಕೂಡ ಕ್ಯಾಲ್ಕುಲೇಟಿವ್ ಆಗಿನೇ ಹಾಕ್ಬೇಕಾಗತ್ತೆ. ಆಮೇಲೆ ಈ ಮಿಡಿಗಳನ್ನ ಇಟ್ಟಾಗ, ಸ್ಟೋರ್ ಮಾಡಿ ಇಟ್ಟಾಗ ನಿಮ್ಗೊಂದು 2 ಮಿಡಿ ಅಥವಾ 3 ಮಿಡಿ ಹಾಳಾದ್ರೂ ಅದನ್ನು ತೆಗೆದು ಮತ್ತೆ ಪುನಃ ಅದನ್ನ ಸಂಸ್ಕರಣೆ ಮಾಡಿ ಅದರಲ್ಲಿ ಕ್ವಾಲಿಟಿ ಇರುವಂಥ ಮಿಡಿಗಳನ್ನೇ ಹಾಕ್ಬೇಕಾಗುತ್ತೆ. ಸೊ ಇಷ್ಟೆಲ್ಲ ಕೆಲಸಗಳಿರುತ್ತೆ.
ಇದು ಉಪ್ಪುನೀರು, ಇದು 10 ಕೆಜಿನ 3 ಕೆಜಿ ಬರುವಷ್ಟು ಕುದಿಸಿರ್ತೀವಿ ನೀರನ್ನ, ಉಪ್ಪು ನೀರನ್ನ.
ಹಾಂ, ಓಕೆ ಓಕೆ, ಹಾಂ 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 ಹಾಂ,
ನೋಡಿ ಇವಾಗ ಪ್ರೋಸೆಸ್ ಆಯ್ತಾ ಬಂತು. ಇವಾಗ ಅಪ್ಪೆ ಮಿಡಿ ಹಾಕಿ ಮಿಕ್ಸ್ ಮಾಡ್ತಾ ಹೋಗ್ತೀವಿ.
ಓಕೆ, ಎಸ್ ಎಸ್ ಎಸ್. ಈಗ ಇಷ್ಟೆಲ್ಲ ಆಯ್ತಲ್ಲ, ಇದನ್ನ ಎಷ್ಟು ದಿನ ಇಡ್ಬಹುದು ಅಂತ ಕೇಳ್ಬಹುದು ಸುಮಾರು ಜನ. ಎಷ್ಟು ದಿನ ಇಡ್ಬೋದು?
ಇದನ್ನ ಒಂದ್ ವರ್ಷ ಇಡ್ಬೋದು, ಒಂದ್ ವರ್ಷ ಇಡ್ಬೋದು.
ಒಂದು ವರ್ಷ ಇಡ್ಬೋದು. ಓಕೆ, ಒಂದು ಫ್ಯಾಮಿಲಿಗೆ ಸರಿಸುಮಾರು ಒಂದು 2-3 ಮಂತ್ಸ್ ಆದ್ರೂ ಬರುತ್ತಲ್ವಾ ಡೈಲಿ ಯೂಸ್ ಮಾಡಿದ್ರೆ?
ಹಾ, ಬರುತ್ತೆ ಬರುತ್ತೆ. ಹೌದು,
ಓಕೆ, ಅರ್ಧ ಕೆಜಿ ಬಾಕ್ಸಲ್ಲಿ ಸಿಗತ್ತಿದು.
ಅರ್ಧ ಕೆಜಿ ಬಾಕ್ಸಲ್ಲಿ ಸಿಗುತ್ತೆ.
ಯಾರಿಗಾದ್ರೂ ಬೇಕು ಅಂದ್ರೆ ಏನು ಮಾಡ್ಬೋದು ಈಗ?
ಈಗ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಮಗೆ ಈ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಕೂಡ ಮಾಡ್ಬೋದು, ಅಥವಾ ಮೆಸೇಜ್ ಕೂಡ ಮಾಡಿದ್ರು ನಾವು ರಿಪ್ಲೈ ಮಾಡಿ ಹೇಳ್ತೀವಿ.
ಓಕೆ, ಹಾಂ, ಓಕೆ,
ಆ್ಯಂಡ್ ಒಂದೇ ಸಲ ಅರ್ಜೆಂಟಿಗೆ ಕಳ್ಸೋಕ್ಕಾಗಲ್ಲ, ಯಾಕಂದರೆ ನಮ್ಗೆ ಇಷ್ಟೆಲ್ಲ ಮಾಡೋಕ್ಕೆ ಪ್ರೋಸೆಸ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮಗೆ 1 ವೀಕ್ ಒಳಗಡೆ ಕಳ್ಸ್ಕೊಡ್ತೀವಿ ನಾವು.
ಒಂದು ವೀಕ್ ಆದರೂ ಬೇಕು. ಹಾಂ ಹಾಂ, ಹೌದು. ನೀವು ವೆಬ್ಸೈಟಲ್ಲೂ ಕೂಡ ಆರ್ಡರ್ ಮಾಡ್ಬೋದು.
ಹೌದು
www.heggaddeayurculture.in ನಿಮಗೆ ಕಂಪ್ಲೀಟಾಗಿ ಎಲ್ಲ ಪ್ರಾಡಕ್ಟ್ಗಳು, ನಮ್ಮಲ್ಲಿ ಸಿಗುವಂಥ ಎಲ್ಲ ಪ್ರಾಡಕ್ಟ್ಗಳು, ಇದು ಮಾತ್ರ ಅಲ್ಲ, ಇನ್ನೂ ನಿಮಗೆ 70-80 ಬಗೆಯ ವಸ್ತುಗಳು ನಮ್ಮಲ್ಲಿ ಈ ಥರ ಮಲೆನಾಡಿನ ಶೈಲಿಯ ಕಂಪ್ಲೀಟ್ ಆರ್ಗ್ಯಾನಿಕ್, ಯಾವುದೇ ಕೆಮಿಕಲ್ ಇಲ್ಲದ ವಸ್ತುಗಳು ಸಿಗುತ್ತೆ. ಈಗ ನೆಕ್ಸ್ಟ್ ಏನು ಮಾಡ್ತೀರಿ ಇದಕ್ಕೆ? ಇದೀಗ ಪ್ರಿಸರ್ವೇಟಿವ್ ಆಗಿ ಇಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಏನಾದರೂ ಆ್ಯಡ್ ಆನ್ ಮಾಡಬೇಕಾಗುತ್ತೆ.
ಹೌದು, ನಾವು ಬೇರೆಯವ್ರ ಥರ ಏನು ವಿನೆಗರು ಅದು ಇದು ಎಲ್ಲ ಹಾಕಲ್ಲ ನಾವಿದಕ್ಕೆ.
ಹಾಂ, ಓಕೆ,
ನಾವಿವಾಗ ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಮಾಡಿ ಬಿಸಿ ಮಾಡಿ ನಂತರ ಇದಕ್ಕೆ ಮಿಕ್ಸ್ ಮಾಡ್ತೀವಿ, ಅಷ್ಟನ್ನೇ ಹಾಕ್ತೀವಿ.
ಹಾಂ, ಓಕೆ, ಎಷ್ಟು ಬೇಕು ಅಷ್ಟು ಹಾಕ್ತೀರಾ.
ಹೌದು
ಓಕೆ, ಕೊಬ್ಬರಿ ಎಣ್ಣೆ ಯಾವಾಗಲೂ ನಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೆ ಅಂತ ನಾವು ಹಿಂದೆನೂ ಕೂಡ ಕೆಲವು ಎಪಿಸೋಡ್ಗಳಲ್ಲಿ ಮಾಡಿದ್ದೀವಿ, ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಹೌದು.
ಓಕೆ, ಅದನ್ನು ಆ್ಯಡ್ ಮಾಡೋಣ.
ಕೊಡಿ. ಓಕೆ, ಈಗ ತಿಂದು ಹೇಳ್ಬೇಕು ಈಗ ನೀನು ಹೆಂಗಾಯ್ತು ಅಂತ. ಹೆಣ್ಮಕ್ಳಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ, ಅವ್ರು ತಿಂದು ಹೇಳಿದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಓಕೆ, ಕರೆಕ್ಟ್ ಆಗಿದೆಯಾ?
ತುಂಬ ಚೆನ್ನಾಗಾಗಿದೆ, ಹದ ಕರೆಕ್ಟಾಗಿದೆ.
ಹ್ಮ್, ಓಕೆ. ಇದನ್ನ ಪ್ರತಿಯೊಬ್ಬರು ಮನೆಯಲ್ಲಿ ತರಿಸ್ಕೊಳ್ಳಿ, ಯೂಸ್ ಮಾಡಿ, ನಿಮಗೆ ಅದರ ಮಜಾ ಗೊತ್ತಾಗುತ್ತೆ. ನಾವು ಒಂದೊಂದ್ಸಲ ಈ ಗಾಜಿನ ಬಾಟ್ಲಲ್ಲೇ ಕೊಡೋದಕ್ಕಾಗಲ್ಲ, ತುಂಬಾ ದೂರದಲ್ಲಿ ಆರ್ಡರ್ಗಳೆಲ್ಲ ಬಂದಾಗ ನಾವು ಪ್ಲಾಸ್ಟಿಕ್ ಡಬ್ಬಕ್ಕೆ ಹಾಕಿ ಕೊಡ್ತೀವಿ. ನೀವು ಅದನ್ನ ಮನೆಗೆ ಬಂದ ತಕ್ಷಣ ನಿಮ್ಮ ಹತ್ರ ಗಾಜಿನ ಬಾಟ್ಲ್ ಇದ್ರೆ ನೀವು ಗಾಜಿನ ಬಾಟ್ಲಿಗೆ ಹಾಕಿ ಅದನ್ನ ಪಲ್ಟಿ ಮಾಡಿ ಹಾಕಿ ಇಟ್ಕೊಂಡಿರಿ. ಯಾಕಂದ್ರೆ ಇಲ್ಲಿಂದ ನಾವು ಗಾಜಿನ ಬಾಟ್ಲಲ್ಲಿ ಕಳಿಸಿದಾಗ ಎಲ್ಲಾದರೂ ಟ್ರಾವೆಲಿಂಗಲ್ಲಿ ಅಥವಾ ನಾವು ಏನು ಕೊರಿಯರ್ ಮಾಡ್ತೀವಿ ಅಲ್ಲಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಈ ಡಬ್ಬದಲ್ಲಿ ನಿಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಬಂದರೆ ಒಡೆದೋಗೋದಿಲ್ಲ. ನಿಮ್ಮ ಮನೆಗೆ ಬಂದ ಮೇಲೆ ಅದನ್ನು ಗಾಜಿನ ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ. ಒಂದು ಬಾಟಲನ್ನು ನಿಮಗೋಸ್ಕರ ಮಾಡಿ ನಾವು ತೋರಿಸಿರೋದು. ನೀವು ಈ ಬಾಟಲ್ ನಿಮ್ಮ ಮನೆಗೆ ಬಂದ ತಕ್ಷಣ ಸುಮ್ಮನೆ ಯೂಸ್ ಮಾಡಬೇಡಿ. ಇದರಲ್ಲಿ ಒಂದಿಷ್ಟು ಉಪಯೋಗಕಾರಿಯಾಗಿರುವಂಥ ಅಂಶಗಳನ್ನು ನಾವು ನೋಟ್ ಡೌನ್ ಮಾಡಿದ್ದೀವಿ. ಅದನ್ನು ಒಂದ್ಸಲ ಓದ್ಕೊಳ್ಳಿ. ಇದರಲ್ಲಿ ಯಾವ್ಯಾವ ವಿಟಮಿನ್ಗಳಿರುತ್ತೆ, ದೇಹಕ್ಕೆ ಬೇಕಾಗಿರುವಂಥ ರೋಗ ನಿರೋಧಕ ಶಕ್ತಿ ಏನೇನು ಸಿಗುತ್ತೆ, ಉಪ್ಪಿನಕಾಯಿಯ ಪ್ರಯೋಜನಗಳೇನು, ಇದೆಲ್ಲವೂ ಈ ಬಾಟಲ್ ಮೇಲ್ಗಡೆನೆ ಬರೆದಿರುತ್ತೆ. ಸೊ ಇದು ನಿಮ್ಮ ಮನೆ ಬಾಗಿಲಿಗೆ ಬೇಕು ಅಂದರೆ ಬರುತ್ತೆ. ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಳಿ.